ನಾನು ನಿಮಗೆ ನಮಸ್ಕಾರ ಸಲ್ಲಿಸ್ತೀನಿ.
ಸಲ್ಲಿಸಿ.
ಅದಕ್ಕ ಮುದುಕಣ್ಣ, ನಮ್ಮ ಅವ್ವನ ಬಳಗ ಬಹಳ ಚಂದ ಕೂಡೈತಿ.
ಹಾ. ಹೇಳ್ರಿವ. ಬಾಳ ಚಂದ ಕುಡಿಯದ. ಅವ್ರು ಯಾಕೆ ಕುಡಿಯಾರ ಅದನ್ನ ಕೇಳಿ ನಾನು ಹೇಳ್ತನ.
ಯಾಕೆ ಕೂಡ್ಯಾರು?
ಈಗ ರಾತ್ರಿ ಬಾರದಾಗ ಯಾವ ಧಾರವಾಹಿ ಇರಂಗಿಲ್ಲ ಅಂತೇಳಿ ಕೂಡ್ಯಾರ ಅವ್ರು.
ರಾತ್ರಿ ವಾರದಾಗ ಧಾರಾವಾಹಿ ಇರೋದಿಲ್ಲ ಅಂತ ಕೂಡ್ಯಾರ.
ಹೌದು.
ಹಂಗಲ್ಲ ಮುದುಕಣ್ಣ, ತಪ್ಪು ತಿಳ್ಕೊಂಡೀನಿ.
ಹೆಂಗ್ರಿವ?
ನನ್ನ ಮಗಳ ಹಾಡಾಕ ಬಂದಾಳತ್ತೇಳ ನಾಲ್ಕು ನುಡಿ ಕೇಳಾಕ ಬಂದಾರ ಅವ್ರು.
ಹೆಂಗ್ರಿ ಅಯ್ಯವ?
ಹಾ, ಅದಕ್ಕೆ ಯಾಕಪ್ಪ ಅಂತಂದ್ರ ನಾವು ಮಾಡುವಂತ ಗುರುನಾಥನ ಸೇವೆದೊಳಗ ಮುದುಕಣ್ಣ ಏನಾದರೂ ತಪ್ಪು ತಡೆಗಳಾದರೂ ಆಗಬಹುದು.
ಅಕ್ಕ ಯಾಕ ಬೇಸೆ ಅಕ್ಕ ಇವ ತಪ್ಪು ತಡಿ.
ಅದಕ್ಕ ಯಾಕಪ್ಪ ಅಂತಂದ್ರ ದಿಮ್ಮು ದೋಷ ಆಗಬಹುದು, ತಾಳ ದೋಷ ಆಗಬಹುದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು.
ಬಾಳ ಅಕ್ಕವ್. ಹಾ, ಯಾಕ್ರಿವ? ಹೌದು.
ಮಾತಾಡ್ತಕ್ಕಂತ ಮಾತಿನೊಳಗ ಅಲ್ಪ ದೋಷ ಆಗಬಹುದು.
ಹೌದವ್ವ, ಬಾಳ ಅಕ್ಕ.
ಹೌದಿಲ್ಲ? ತಪ್ಪು ತಡೆಗಳಾಗತಾವ.
ಅಕ್ಕ ಅಕ್ಕವು.
ಅದಕ್ಕ ನಾವು ಮಾಡುವಂತ ತಪ್ಪನ್ನು ಒಪ್ಪರಿ ಬದಿಗಿಟ್ಟು, ಯಾಕಪ್ಪ ಅಂತಂದ್ರ ನಿಮ್ಮ ಮನಿ ಒಳಗ ನಿಮ್ಮ ಮಗು ತಪ್ಪು ಮಾಡಿದ್ರ ಆ ತಪ್ಪನ್ನ ಹೆಂಗ ಒಪ್ಪರಿ ಬದಿಗಿಟ್ಟು ಆ ಮಗುವಿನ ಹೆಂಗ ಅಪ್ಪಿ ಮುದ್ದಾಡತಿರ್ಲ, ಆ ರೀತಿ ಎರಡೂ ಕಲಾ ಸಂಘದೊಳಗ ಏನಾದ್ರೂ ತಪ್ಪು ತಡೆಗಳಾದ್ರ ಅಪ್ಪಗೋಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ತೀನಿ.
ಹೌದು. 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 ಆಯ್ತಾಯ್ತವ, ಕುಂದ್ರವ.
ಅದಕ್ಕೆ ಮುದುಕೋಣ್ಣ, ನಮ್ಮ ಯಾರ ಕರಿಯಪ್ಪನ ಒಂದು ಮಾತು ಕೇಳಿದ.
ಹಾ, ಹೇಳವ. ಏನತ್ತ?
ಏನ ರೊಕ್ಕ ನನಗ ಕೊಟ್ಟಾರ, ಹಾಡೋರ್ ಹೆಣಕ್ ಬಡದಾರ ಅಂತ ಹೇಳಿ.
ಹೌದವ, ಅಂದಾನ ಅವ, ನಾ ಅಂದಿಲ್ಲ, ಅವ ಅಂದಾನ.
ಅದಕ್ಕೆ ಯಾರಂದ್ರ ಏನಾಯ್ತು?
ಹಾ.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ರೊಕ್ಕ ನನಗ ಅಟ್ಟೆ ಕೊಟ್ರ ನಿಮಗೆ ಯಾರಿಗೆ ಕೊಟ್ಟಿಲ್ಲೇನು?
ಯಾಕೆ? ಎಲ್ಲಿವ, ನಮಗ ಕೊಟ್ಟಿಲ್ಲ ಅವರು.
ಹ.
ನಿಮಗ ಮುಮ್ಮೆ ಹಾಡವ್ರ ಹೆಣಕ್ ಬಡದಾರ ಅವ್ರು.
ನಮಗೆ ಬಡದಾರ.
ಹಾ.
ಒಂದ್ ಮಾತು ಹೇಳ್ತೀನಿ ನಿಮಗ.
ಹಾ, ಹೇಳವ.
ಈ ಊರ ಹಿರಿಯರು ನನಗೇನು 1 ರೂಪಾಯಿ ಕೊಡೋದು ಬೇಕಾಗಿಲ್ಲ. ಯಾಕಪ್ಪ ಅಂತಂದ್ರ ನಾ ಅಮೋಘ ಸಿದ್ದನ ಸೇವಾ ಮಾಡಾಕತ್ತೀನಪ್ಪ ಅಂತಂದ್ರ.
ಸಿದ್ದರಾಮಯ್ಯ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ, ರೊಕ್ಕ ಬ್ಯಾಡ ಅಂತಿ ಬಾಯಿ.
ಏಯ್. ಅದಕ್ಕೆ ಯಾಕಪ್ಪ ಅಂತಂದ್ರ ನಾನು ಮುಂಜಾನೆ ಕೂಡ ಜೀಪು ಬಾಡಿಗೆ ಅಟ್ಟೆ ಕೊಡ್ಲಿ.
ಹೇಳಿ ಹೇಳ. ಹಾ. ಹಾ, ಹಾ.
ನನಗೇನು 1 ರೂಪಾಯಿ ಕೊಡೋದು ಬೇಕಾಗಿಲ್ಲ. ನಾ ಹೊತ್ತು ಹೊಂಡತನ ಹಂಗೆ ಸೇವಾ ಮಾಡ್ತೀನಿ.
ಹೌದೌದು.
ಆ ಮುಂಜಾನೆ ಅದು ಕೂಡ ಕಲಬುರಗಿ ಬಸ್ ಸ್ಟ್ಯಾಂಡ್ದಾಗ ಓದ್ ಬಿಡ್ತೀನಿ.
ಹೌದು.
ಅವಾಗ ತಂಗಿ ನೀ ನನಗ ಪೇಮೆಂಟ್ ಕೊಡೋತ ಕೇಳುವಂಗಿಲ್ಲ. ಇಬ್ರು ಸುಮ್ಮ ನಾಯಿ ಕುನ್ನಿಗತ್ತೆ ಹೋಗೋದು. ಇದಕ್ಕೆ ಹೆಂಗಂದ್ರಿ?
ಯವ್ವ, ಹಂಗ ಹೊಕ್ಕಿ ನಾನು ಕರೆ ಮನ್ಯಾಗ ಹೆಂಡತಿ ಬಾಳ ಬೆರಿಕೆದಾಳ ಯವ್ವ.
ನೀವು ಹೆಂಡ್ರು ಗುಲಾಮ್ರೇನ್ರು?
ನಾವೊಬ್ಬನ ಅಲ್ಲ, ಎಲ್ಲಾರು ಹೆಂಡ್ರು ಗುಲಾಮ್.
ಎಲ್ರು ಹೆಂಡ್ರು ಗುಲಾಮ್ರ.
ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಗುರುವಿನ ಗುಲಾಮ್ರ ಆಗ್ರಿ ಮುದುಕಣ್ಣ, ಹೆಂಡ್ರು ಗುಲಾಮ್ರ ಆದ್ರ ಒಂದ್ ಮನಿ ಇದ್ದದ, ಎರಡು ಮನಿ ಅಕ್ಕವ.
ಹಾ. ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ ನಮ್ಮ ಅವ್ವನ ಬಳಗ ಹ್ಯಾಂಗ ಕೂತೈತಿ ಕೇಳ.
ಹ್ಯಾಂಗ ಕೂತದೇವ?
ನಮ್ಮ ಅವ್ವನ ಬಳಗ ಹ್ಯಾಂಗ ಕೂತೈತಿಪ್ಪ ಅಂತಂದ್ರ ತಲೆ ತುಂಬ ಸೆರಗ, ಕೈಯಾಗ ಹಸಿರು ಬಳಿ, ಹನಿ ಮ್ಯಾಲ ಭಂಡಾರ ಕುಂಕುಮ.
ಹ್ಯಾಂಗ ಕೂತದ? ಹೌದು. ಹೌದ್. ಹೌದ್.
ಹೆಂಗ ಕಾಣಕತ್ತಾರಪ್ಪ ಅಂತಂದ್ರ
ಹೆಂಗ ಕಾಣಕತ್ತಾರ?
ಸೇಮ ಹೇಮರೆಡ್ಡಿ ಮಲ್ಲಮ್ಮ, ಗುಡ್ಡಾಪುರ ದಾನಮ್ಮ, ಗತ್ತರಿಗೆ ಬಾಗಮ್ಮ, ಸವದತ್ತಿ ಎಲ್ಲಮ್ಮ ಕಂಡಂಗ ಕಾಣತ್ತಾರೋ, ಕೂತಂಗ ಕೂತಾರೋ.
ಏನ್ ಸೌದತ್ತಿ ಎಲ್ಲ ಮದ ಚಸ್ಮಾ ಹಾಕೊಂಡ್ ಹಿಂಗ್ ಮಾರಾಕ್ ಕುಂದಿರ್ತಾಳ, ಹಿಂಗ್ ಮಾರಾಗಿ.
ಮುದಕಣ್ಣ,
ಏನು ಬಾಯಿ?
ಸೌದತ್ತಿ ಎಲ್ಲ ಹಂಗ ಕುಂದಿರ್ತಾಳ ಅಂತ ಕೇಳ್ತೇನ.
ಹಾ.
ಅದಕ್ಕೆ ಯಾಕಪ್ಪ ಅಂತಂದ್ರ ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಾಜ್ ಆಗೋದು ಅಗದ ಮಾಡೋದು ಬ್ಯಾಡ.
ಹಾ. ವಾಜ್ಯ ಆಗಬೇಡವ.
ಆ ಅಟ್ಟೆ ಊಟದಾಗ ಉಪ್ಪಿನಕಾಯಿ ಇದ್ದಂಗ ಎರಡು ಮಾತು ಮಾತಾಡಿ ಮುಗಿಸೋದಿರ್ತೈತಿ.
ಹೌದ್.
ಅದಕ್ಕೆ ಇರ್ಲಿ.
ಹಾ.
ಈ ಚಾಲ ದಾಟಿ ಯಾವುದು ಕೇಳು.
ಹಾ, ಚಾಲು ದಾಟಿ ಯಾವ್ದು ಬಾಯಿ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರ್ತೈತೆ. ಏ ಕಣ್ಣ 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 ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರ್ತೈತೆ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ಕೈ ಮುಗದ ಬೇಡುವೆ ಬರುವ ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ. ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದ ಜ್ಞಾನಿಸಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದ ಜ್ಞಾನಿಸಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಲಗುರುಕಿ ನನ್ನಾಗವ ಮಳ್ಳಿ ಸ್ವಾಮಿ ನೆನದಾನ ದೇವ, ನೊಂದ ಬಂದ ಭಕ್ತಗ ತಂದೆ ಆ ಜ್ಞಾನ ಕೇಳರಿ ನೆರವ. ಕಲಗುರುಕಿ ನನ್ನಾಗವ ಮಳ್ಳಿ ಸ್ವಾಮಿ ನೆನದಾನ ದೇವ, ನೊಂದ ಬಂದ ಭಕ್ತಗ ತಂದೆ ಆ ಜ್ಞಾನ ಕೇಳರಿ ನೆರವ. ಕಂದ ನಂದೇನೆ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡ್ದಂಗ ಹೂವ. ಕಂದ ನಂದೇನೆ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡ್ದಂಗ ಹೂವ.
ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ. ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ.
ಬರ್ಲಿ ಬಿರುಸ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದ ಜ್ಞಾನಿಸಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ. ಏನು ಅರಿಯಾದ ಜ್ಞಾನಿಸಿಸುವ, ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಲಗುರುಕಿ ನನ್ನಾಗವ ಮಳ್ಳಿ ಸ್ವಾಮಿ ನೆನದಾನ ದೇವ, ನಂದ ಬಂದ ಭಕ್ತಗ ತಂದೆ ಆ ಜ್ಞಾನ ಕೇಳರಿ ನೆರವ. ಕಂದ ನಂದಿನಿ, ಕಂದ ನಂದಿನಿ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡ್ದಂಗ ಹೂವ. ಕಂದ ನಂದಿನಿ ನಾ ನಿಮ್ಮ ಶಿಶುವ, ಕ್ಯಾಲಿ ಬರದಾಳ ಮುಡ್ದಂಗ ಹೂವ.
ಬಾ ತಂದೆ ಗುಡದ ಗುರುವ, ಕೈ ಮುಗದ ಬೇಡುವೆ ಬರುವ. ಬಾ ತಂದೆ ಗುಡದ ಗುರುವ, ಕೈ ಮುಗದ ಬೇಡುವೆ ಬರುವ.
ಏಹೇ.
ನಂಬಿ ಬಂದಿನಿ ನೀಡೋ ನೆರವ, ಏನು ಅರಿಯಾದ ಜ್ಞಾನಿಸುವ. ಬಂದ ಮಾಡುವೆ ತಂದೆ ನಿನ್ನ ಸೇವಾ, ಏನು ಅರಿಯಾದ ಜ್ಞಾನಿಸುವ. ಬಂದ ಮಾಡುವೆ ತಂದೆ ನಿನ್ನ ಸೇವಾ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಬೆರತೈತೆ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಜೋಡಿ ಮಾತಾಡುವುದೈತೆ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತೆ.
ಏ ಹುಡುಗಿ ಎಲ್ಲಿ ಸಿಗತಿ, ನನ್ನ ಜೋಡಿ.
ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ. ಬಾ ತಂದೆ ಗುಡ್ಡದ ಗುರುವ, ಕೈ ಮುಗದ ಬೇಡುವೆ ಬರುವ. ನಂಬಿ ಬಂದಿನಿ ನೀಡೋ ನೆರವ, ನೀನು ಅರಿಯಾದ ಜ್ಞಾನಿಸುವ.
ಏ ಹೇ.
ಬಂದ ಮಾಡುವೆ ತಂದೆ ನಿನ್ನ ಸೇವಾ, ನೀನು ಅರಿಯಾದ ಜ್ಞಾನಿಸುವ. ಬಂದ ಮಾಡುವೆ ತಂದೆ ನಿನ್ನ ಸೇವಾ.